ಅಪ್ಪು ಸರ್ ಅಂದರೆ ನಾನು ಈ ಕ್ವಶನ್ ಕೇಳಲೇಬೇಕು. ಎಂಟ್ರೆನ್ಸಲ್ಲಿ ಅವರು ನಗ್ತಾ ಇರುವಂತಹ ಒಂದು ಫೋಟೋ ಇದೆ. ಹಾಗೆ ಮೇಲೆ ಬಂದರೆ ಕೈ ಅಂಗೈಯಲ್ಲಿ ಅವರ ಗಂಧದ ಗುಡಿ, ಕಂಪ್ಲೀಟ್ ಅವ್ರ ಗಂಧದ ಗುಡಿಯಲ್ಲಿ ಇದ್ದಂತಹ ಪ್ರತಿಯೊಂದು ಅಂಶಗಳು ಕಾಣಿಸುವ ರೀತಿಯಲ್ಲಿ ಮೇಲೆ ಹಾಕಿದ್ದೀರಾ, ಅದ್ರ ಬಗ್ಗೆ ಹೇಳಿ. ಹಾಗೆ ashwini puneethrajkumar ಅವರು ಬಂದು ಇನಾಗ್ರೇಟ್ ಮಾಡಿಕೊಟ್ರು ನಿಮಗೆ, ಆ ಮೊಮೆಂಟ್ ಎಲ್ಲ ಹೇಗಿತ್ತು, ನಿಮಗೆ ಅವ್ರ ಜೊತೆ ಇರುವಂತಹ ಒಡನಾಟ ಎಂಥದ್ದು ಅನ್ನೋದು?
ಫಸ್ಟ್ ಆಫ್ ಆಲ್ ನನಗೆ ಅಪ್ಪು ಸರ್ ಅಂತ ಹೇಳಿದ ತಕ್ಷಣ ನನ್ನ ಮದುವೆ ಆಗೋದಕ್ಕೂ ಅವರೇ ಕಾರಣ, ನಂದು ವರುಣ್ದು ಮದುವೆ ಆಗೋದಕ್ಕೂ ಅವರೇ ಕಾರಣ. ಆ್ಯಂಡ್ ಅಫ್ಕೋರ್ಸ್ ರಾಕ್ಸ್ ಅಂತ ಬಂದಿದ ತಕ್ಷಣ varun ಅವರು ಅಶ್ವಿನಿ ಮ್ಯಾಮ್ ಜೊತೆ ಇದ್ರ ಬಗ್ಗೆ ಎಲ್ಲ ಡಿಸ್ಕಸ್ ಮಾಡಬೇಕಾದ್ರೆ ಎಷ್ಟು ಎನ್ಕರೇಜ್ ಮಾಡೋರು ಅಂದರೆ, ಎಷ್ಟೋ ಸರ್ತಿ ನಮಗೆ ಏನೋ ನಮ್ಮ ಫ್ಯಾಮಿಲಿ ಮೆಂಬರೇ ಸಣ್ಣ ಪುಟ್ಟ ಸಜೆಷನ್ಸ್ ಕೊಡ್ತಾ ಇರಬೇಕಾದ್ರೆ ಇಷ್ಟೊಂದೆಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರಲ್ಲ ಅಂತ ಅನ್ಸೋದು. ಆ್ಯಂಡ್ ಅವ್ರು ನಮ್ಮ ಇನಾಗ್ರೇಷನ್ಗೂ ಬಂದು ಟೈಮ್ ಸ್ಪೆಂಡ್ ಮಾಡಿ ನಮ್ಗೆ ಎಷ್ಟು ವಿಶ್ ಮಾಡಿ ಹೋದರು. ಸೊ ಅವರು ಬ್ಯುಸಿ ಶೆಡ್ಯೂಲ್ ಇರುತ್ತೆ, ಪಿ ಆರ್ ಕೆ ಪ್ರೊಡಕ್ಷನ್ಸ್ ನೋಡ್ಕೋತಾ ಇದ್ದಾರೆ, ಸಿನಿಮಾಗಳು ಬರ್ತಾ ಇದೆ ಅವ್ರ ಪ್ರೊಡಕ್ಷನಲ್ಲಿ, ಅದೆಲ್ಲದ್ರ ಮಧ್ಯೆ ಬಂದು ವಿಶ್ ಮಾಡಿ ಹೋದರು ಅಂದರೆ I really want thank her. And at the same time Murali sir ಅವರಾಗಿರ್ಬೋದು, ಪ್ರತಿಯೊಬ್ಬರು ಅಷ್ಟೇ ತುಂಬ ಸಪೋರ್ಟ್ ಮಾಡ್ತಾರೆ ಅವ್ರ ಫ್ಯಾಮಿಲಿಯಿಂದ. ಶಿವಣ್ಣ ಅವ್ರನ್ನಂತೂ ನಾವು ನೆನೆಸ್ಕೊಳ್ಳೇಬೇಕು. ಯಾಕೆಂತಂದರೆ ಅವರು ಹೆಂಗೆ ಅಂತಂದರೆ ನನಗೆ ನಿಜವಾಗ್ಲೂ ಅದು ಆಡಿಯನ್ಸು ನಾವು ಅಂತೀವಲ್ವ, ಅಣ್ಣ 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 ಅಂತ ಹೇಳ್ತೀವಲ್ವ. ಸಿ ಒಂದು I really want to tell about Shivanna also. ಯಾಕಂದರೆ ನಂದೊಂದು ಸಿನಿಮಾ, ತಮಿಳ್ ಸಿನಿಮಾದಲ್ಲಿ ಒಂದು ಸಾಂಗ್ ಚೆನ್ನಾಗಿ ಬಂದಿತ್ತು. ಆ್ಯಂಡ್ ಆ ಸಾಂಗ್ನ ಅವ್ರು ನೋಡಿದ್ರು. ಸೊ ನಂಗೆ ಫೋನ್ ಮಾಡಿ, ಅವಾಗಿನ್ನ ನಾನು ಜಾಸ್ತಿ ಪರಿಚಯ ಇರಲಿಲ್ಲ, ಒಂದು ಶೋ ಮಾಡಿದ್ವಿ ಅಷ್ಟೇ. ಸೊ ಫೋನ್ ಮಾಡಿ ಅವರು ನಂಗೆ ಹೇಳಿದರು, ಕಾವ್ಯ ನಿಂದು ಇದು ತುಂಬ ಚೆನ್ನಾಗಿದೆ ಈ ಸಾಂಗ್ ಅಂತ. ಸೊ ನನ್ಗೆ ಅವತ್ತಿನ ದಿನಾನೇ it was like you know, ಅವ್ರು ಫೋನ್ ಮಾಡೋಷ್ಟಿರಲ್ಲ, ಫೋನ್ ನಂಬರ್ ಬೇಕು ತೊಗೊಳ್ಬೇಕು ಅಂತಂದರೆ ಯಾರನ್ನಾದರೂ ಕೇಳಬೇಕು. ಅದಾದಮೇಲೆ ನಂಗೇನಾಗಬೇಕಾಗಿದೆ ಬಿಡು, ಏನು ಅವ್ರು ಎಷ್ಟು ಸಿನಿಮಾಗಳು ಮಾಡಿದ್ದಾರೆ, ನಾನು ಮಾಡಿರೋದು ಒಂದು ಸಣ್ಣ ಸಾಂಗನ್ನು ನೋಡಿಬಿಟ್ಟು ಅವ್ರು ಫೋನ್ ಮಾಡೋಷ್ಟು ಏನು ಇರೋದೇ ಇಲ್ಲ. ನಾನಾಯ್ತಪ್ಪ ನನ್ನ ಪಾಡಾಯ್ತಪ್ಪ ಅಂತ ಇರ್ಬೋದು ಅಲ್ವಾ. ಸೊ ಬಟ್ ಅವರು ಆ ರೀತಿ ಕಾಲ್ ಮಾಡಿದ್ ನಮಗೆ ಹೆಂಗೆ ಅನ್ಸುತ್ತೆ ಅಲ್ವಾ, ಓ shivarajkumar ಅವ್ರು ಕಾಲ್ ಮಾಡಿದ್ರು ಅಂತ. ಸೊ ಅಂಥ ಸಣ್ಣ ಪುಟ್ಟ ವಿಷಯಗಳನ್ನು ಅವರು ಒಬ್ಬರು ಫ್ಯಾಮಿಲಿ ಮೆಂಬರ್ ಥರನೋ ಅಥವಾ ಒಬ್ಬರು ಒಳ್ಳೆ ವೆಲ್ ವಿಷರ್ ಥರನೋ ಆ ಥರ ಮಾಡಿದಾಗ, ನಾವೆಲ್ಲೋ ಮಾಡ್ತಾ ಇರೋಂಥ ಕೆಲಸಕ್ಕೆ ಇಷ್ಟೊಂದು ಜನ ಎಲ್ಲ ನಿಂತ್ಕೊಂಡಿದಾರಲ್ಲಪ್ಪ ನಮ್ಮ ಜೊತೆ, ಇನ್ನೂ ಚೆನ್ನಾಗಿ ಏನಾದರೂ ಮಾಡೋಣ, ಇನ್ನೂ ಲೈಫಲ್ಲಿ ಮುಂದೆ ಬರೋಣ ಅಂತ ಅನಿಸ್ತಾ ಇರುತ್ತೆ. ಸೊ ಅಂಥ ಜನರು ಜೀವನದಲ್ಲಿ ಇರಬೇಕು. ಆ್ಯಕ್ಟರ್ ಸರಿ, ಎಲ್ಲ ಸರಿ ಅವರು, ಬಟ್ ಆ್ಯಸ್ ಅ ಪರ್ಸನ್ ಇದ್ದಾರಲ್ವಾ ಅವ್ರ ಇಡೀ ಫ್ಯಾಮಿಲಿ. ಸೊ ಅಂಥ ಜನರು ಜೀವನದಲ್ಲಿದ್ದರೆ ನಾವು ತುಂಬ ಮುಂದಕ್ಕೆ ಬರ್ತೀವಿ ಅಂತ ನಂಗೆ ಅನಿಸುತ್ತೆ. ಸೊ ಅವರೆಲ್ಲ ಇರೋದಕ್ಕೆ, ಎಸ್ಪೆಷಲಿ ದೊಡ್ಡ ಮನೆ ಇರೋದಕ್ಕೆ, and everybody from the Kannada film industry, ನಾನು I really want to tell it's like a family. ಪ್ರತಿಯೊಬ್ಬರೂ ಅಷ್ಟೇ, ಬಂದಿದ್ದು ಒಬ್ರು ಗೊತ್ತಾಗುತ್ತಲ್ವ ಒಬ್ರದ್ದು ವೈಬ್ಸ್ ಹೆಂಗೆ ಅನಿಸುತ್ತೆ, ನೆಗೆಟಿವ್ ಪಾಸಿಟಿವ್ ಅಂತ. ಎಷ್ಟು ಪಾಸಿಟಿವ್ ಆಗಿ ಪ್ರತಿಯೊಬ್ಬರು ಬಂದು ವಿಶ್ ಮಾಡಿದ್ರು ಅಂದರೆ I am really very thankful to everybody.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.